ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾನು ಕ್ಲಿಪ್ಪು ಬಟ್ಟೆ ಒಣಕ ಕ್ಲಿಪ್ ತೊಗೊಂಡಿದ್ದೀನಿ ಮತ್ತು ಡಬಲ್ ಸೈಡು ಗಮ್ ಟೇಪು. ಯಾತಕ್ಕೆ ಇದನ್ನು ತಗೊಂಡಿದ್ದೀನಿ ಅಂತ ಅಂದರೆ, ಈಗ ನಾವು ಚಾರ್ಜ್ ವೈರೆಲ್ಲ ಚಾರ್ಜ್ ಹಾಕಿರ್ತೀವಿ, ಆ ವೈರ್ನ ಹಂಗೆ ಬಿಟ್ಬಿಟ್ಟಿರ್ತೀವಿ. ಈಗ ಮನೇಲಿ ಏನಾದರೂ ಸಣ್ಣ ಮಕ್ಕಳಿತ್ತು ಅಂದರೆ ಅದನ್ನು ಬಾಯಲ್ಲಿ ಹಾಕ್ಕೊಂಡಿರ್ತವೆ, ಮತ್ತು ಆ ಮಕ್ಕಳು ಸಾಯೋ ಚಾನ್ಸು ಕೂಡ ಇರುತ್ತೆ. ಸುಮಾರು ನೀವು ನೋಡಿದ್ದೀರಾ, TVನಲ್ಲೆಲ್ಲ ವೈರಲ್ ಆಗಿರೋಂಥ ವಿಡಿಯೋಗಳು ಸಹ ನೋಡಿದ್ದೀರಾ. ಹಾಗಾಗಿ ನೋಡಿ, ಅದನ್ನು ಮೇಲ್ಗಡೆ ನಾವು ಯಾವ ರೀತಿ ಸೇಫಾಗಿ ಎತ್ತಿಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಈಗ ಡಬಲ್ ಸೈಡ್ ಗಮ್ ಟೇಪ್ ತಗೊಂಡು ಅದನ್ನು ಈ ಥರ ನೋಡಿ ಹಿಂಗೆ ಗೋಡೆಗೆ ಅಂಟಿಸ್ಬಿಟ್ಟು ಅದ್ರ ಮೇಲ್ಗಡೆ ಇರೋ ಸ್ಟಿಕ್ಕರ್ನ ತೆಗೆದುಬಿಟ್ಟು, ಈಗ ಮಾಮೂಲಿ ಕ್ಲಿಪ್ ಹೆಂಗೂ ಮನೇಲಿ ಇದ್ದೇ ಇರುತ್ತೆ, ನಾವು ಬಟ್ಟೆ ಒಣಹಾಕೋಕ್ಕೆ ಅಂತ ಕ್ಲಿಪ್ ತಗೊಬಂದಿರ್ತೀವಿ. ಆ ಕ್ಲಿಪ್ನ ಇದಕ್ಕೆ ಈ ಡಬಲ್ ಸೈಡ್ ಗಮ್ ಟೇಪ್ ಇರುತ್ತಲ್ಲ, ಆ ಗಮ್ ಟೇಪಿಗೆ ಹಿಂಗೆ ಅದನ್ನ ಅದ್ದಿ, ಅದಕ್ಕೆ ಅದ್ದಿದ್ರೆ ನಾವು ಈ ಥರ ಅದ್ದಿದ್ರೆ ನಾವು ಆ ವೈರು, ಚಾರ್ಜರ್ ವೈರ್ ಇರುತ್ತಲ್ಲ, ಆ ವೈರ್ನ ಈ ಥರ ಹ್ಯಾಂಗ್ ಮಾಡ್ಬೋದು ಇದಕ್ಕೆ ಕ್ಲಿಪ್ಗೆ. ನೋಡಿ, ಇನ್ನೊಂದು ಅದ್ರ ಮೇಲೆ ಇನ್ನೂ ಒಂದು ಗಮ್ ಟೇಪ್ ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಕಿಲ್ಲ ಅಂದರೆ ಅದೇನು ಹಾಕೋಂಥದ್ದು ಏನೂ ಬೇಕಾಗಿರೋದಿಲ್ಲ. ನಾನು ಹಾಕಿದ್ದೀನಿ ಅಷ್ಟೇ. ಅಂದರೆ ಅಲ್ಲೇನಾದರೂ ವೈರ್ ಏನಾದರೂ ಸಿಗಾಕೊಂಡ್ರೆ ಎಳೆದ್ರೆ ಬಂದ್ಬಿಡುತ್ತೆ ಅಂತ ನಾನು ಹಾಕಿದ್ದೀನಿ ಅಷ್ಟೇ. ನಿಮಗೆ ಬೇಕಿದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ನೋಡಿ, ಈ ಥರ ಹಾಕ್ಬಿಟ್ಟು ನೋಡಿ ಆರಾಮಾಗಿ ಎಷ್ಟು ನೀಟಾಗಿ ವೈರ್ನ ಹ್ಯಾಂಗ್ ಮಾಡ್ಬೋದು. ನೋಡಿ, ಕೆಳಗಡೆ ಮಕ್ಕಳು ಎಳೆಯೋದಿಲ್ಲ, ಮಕ್ಕಳ ಕೈಗೆ ವೈರೂ ಸಹ ಸಿಗೋದಿಲ್ಲ. ಈ ಥರ ಮಾಡಬೇಕು. ಈಗ ನಾವು ಚಾರ್ಜ್ ಹಾಕ್ಬಿಟ್ಟು ವೈರು ಹಾಗೆ ಬಿಟ್ಬಿಟ್ಟಿರ್ತೀವಿ, ಮರ್ತು ಬಿಟ್ಟಿರ್ತೀವಿ. ಅದು ಸ್ವಿಚ್ಚು ಆಫು ಮಾಡಿರೋದೇ ಇಲ್ಲ, ಸ್ವಿಚ್ ಆನ್ ಆಗಿರುತ್ತೆ. ಆ ಆನ್ ಆಗಿರೋಂತಹ ಚಾರ್ಜರ್ ವೈರ್ನ ಮಕ್ಕಳು ಬಾಯಿಗೆ ಹಾಕೊಂಡಾಗ ಮಕ್ಕಳು ಸತ್ತೇ ಹೋಗ್ತಾರೆ. ಸುಮಾರು ಕಡೆ ನಡೆದಿದೆ ಇದು. ಹಂಗಾಗಿ ನಾವು ಈ ಥರ ಟಿಪ್ಸ್ನ ಫಾಲೋ ಮಾಡಬೇಕು. ಮತ್ತು ಇನ್ನೂ ಒಂದು ಸೈಡು ನೋಡಿ ಅದೇ ಥರ ಸೇಮ್ ಅದು ಡಬಲ್ ಸೈಡ್ ಗಮ್ ಟೇಪ್ ಹಾಕ್ಬಿಟ್ಟು ಅಲ್ಲಿ ಇನ್ನೂ ಒಂದು ನಾನು ಕ್ಲಿಪ್ಪು, ಬಟ್ಟೆ ಒಣಗಾಕಕ್ಕೆ ಹಾಕ್ತೀವಲ್ಲ ಕ್ಲಿಪ್ಪು, ಆ ಕ್ಲಿಪ್ಪು ಅಲ್ಲಿ ಹಾಕಿದ್ದೀನಿ. ಅಲ್ಲಿ ಹಾಕ್ಬಿಟ್ಟು ಇದು ಇನ್ನೊಂದು ಸತಿ ನೋಡಿ, ಇದು ಟೇಪು ಡಬಲ್ ಸೈಡ್ ಗಮ್ ಟೇಪ್ನ ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮೇಲ್ಗಡೆದು ಮಾತ್ರ, ಇನ್ನು ಒಂದು ಸೈಡ್ ಅದ್ದಕ್ಕೆ ಮಾತ್ರ ಅದು ಹಾಕ್ಲೇಬೇಕು. ನೋಡಿ ವೈರ್ನ ನೋಡಿ ಈ ಥರ ಎರಡು ಸೈಡನ್ನು ಈ ಥರ ಹಾಕೋಬೋದು. ಅದು ಹಂಗಿಲ್ಲ ಅಂದರೆ ನೋಡಿ ಈ ಥರ ಫೋನು ಸಹ ನೀವು ಇಡ್ಬೋದು. ಈ ಥರ ಚಾರ್ಜ್ ಹಾಕ್ಬಿಟ್ಟು ಫೋನ್ ಮೇಲ್ಗಡೆನೂ ಇಡ್ಬೋದು, ಮಕ್ಳಿಗೂ ಕೈಗೂ ಸಹ ಸಿಗೋದಿಲ್ಲ. ಇನ್ನು ಎರಡನೇ ಟಿಪ್ಸು ನೋಡಿ, ಇವಾಗ ಸಾಮಾನ್ಯವಾಗಿ ಸಿಲ್ಕ್ ಸೀರೆಗಳು ಮತ್ತು ವರ್ಕ್ ಇರೋವಂಥ ಸೀರೆಗಳೆಲ್ಲ ಇರುತ್ತೆ. ಅದನ್ನು ನಾವು ಎಷ್ಟೇ ಹ್ಯಾಂಗರಲ್ಲಿ ಹಾಕಿದ್ರೂ ಅದು ನಿಲ್ಲೋದೇ ಇಲ್ಲ, ಬಿದ್ದು ಬಿದ್ದು ಹೋಗ್ತಾನೆ ಇರುತ್ತೆ. ನಾವು ಎಷ್ಟೇ ಸತಿ ಟ್ರೈ ಮಾಡಿದ್ರೂ ಅದು ನಿಲ್ಲೋದಿಲ್ಲ, ಆ ಬಿದ್ದು ಬಿದ್ದು ಹೋಗ್ತಾನೆ ಇರುತ್ತೆ. ಆವಾಗ ನಮಗೂ ಅದು ಹ್ಯಾಂಗರ್ಗೆ ಹಾಕಿ ಹಾಕಿ ನಮಗೂ ಸಾಕಾಗೋಗಿರುತ್ತೆ, ಮತ್ತು ಫೋಲ್ಡ್ ಮಾಡಿನೂ ಬೇಜಾರಾಗೋಗಿರುತ್ತೆ, ಏನು ಮಾಡಬೇಕು ಅಂತ ತಲೆನೇ ಓಡೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈಗ ನಾವು ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಅದನ್ನು ಯಾವ ರೀತಿ ಸೇಫ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೋರಿಸ್ತಾ ಇದ್ದೀನಿ. ನೋಡಿ, ಅದು ಹ್ಯಾಂಗರಲ್ಲಿ ಹಾಕಿದ್ರೂ ಅದು ನಿಲ್ಲೋದೇ ಇಲ್ಲ. ನೋಡಿ ಹೆಂಗೆ ಅಂದರೆ ಇದು ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಸಿಲ್ಕಿ ಅಂತ ಸೀರೆಗಳೆಲ್ಲ ನೋಡಿ ಈ ಥರ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಮತ್ತು ಇದು ಸಿಫಾನ್ ಸೀರೆ ಮತ್ತು ಇದು ಸ್ಟೋನ್ ವರ್ಕ್ ಇರುವಂಥ ಸೀರೆಗಳು, ಮತ್ತು ಇದು ಎಂಬ್ರಾಯ್ಡಿ ಇರೋವಂಥ ವರ್ಕಿನ ಸೀರೆಗಳು ಇವ್ಯಾವೂ ಇರೋದೇ ಇಲ್ಲ. ಅದು ಹ್ಯಾಂಗರಲ್ಲಿ ಹಾಕಿದ್ರೂ ಸಹ ಅದು ಬಿದ್ದೋಗ್ತಾನೆ ಇರುತ್ತೆ. ಅಂದರೆ ತುಂಬ ಸಾಫ್ಟ್ ಇರುತ್ತೆ ನೋಡಿ ಈ ಥರ ಸೀರೆಗಳು. ಮತ್ತು ಇದು ಈ ಮಾರ್ಬಲ್ ಅಂತ ಸೀರೆಗಳು ಅವು ಸಹ ಇರೋದೇ ಇಲ್ಲ, ಬಿದ್ದೋಗ್ತಾನೆ ಇರುತ್ತೆ. ಈ ಥರ ಪ್ರಾಬ್ಲಮ್ ಇದ್ದಾಗ ಇದಕ್ಕೆ ದುಡ್ಡು ಕೊಟ್ಟು ನಾವು ಎಕ್ಸ್ಟ್ರಾ ಏನೋ ತಂದು ಮಾಡೋವಂಥದ್ದು ಏನೂ ಇರೋದಿಲ್ಲ. ನೋಡಿ, ಬಟ್ಟೆ ಒಣಗಾಕ್ತೀವಲ್ಲ ಕ್ಲಿಪ್ಪು, ಅಷ್ಟೇ ಸಾಕು ಇದಕ್ಕೆ. ನೋಡಿ, ಎರಡು ಕ್ಲಿಪ್ ತೊಗೊಂಡಿದ್ದೀನಿ ನಾನು. ಎರಡು ಕ್ಲಿಪ್ನ ತಗೊಂಡು ಮಾಮೂಲಿ ಹ್ಯಾಂಗರಲ್ಲಿ ಸೀರೆ ಹಾಕ್ತೀವಲ್ಲ, ಈ ಥರ ಮಾಮೂಲಿ ಫೋಲ್ಡ್ ಮಾಡಿಬಿಟ್ಟು ಹಾಕ್ಬಿಟ್ಟು ನೋಡಿ, ಆ ಕಡೆ ಸೈಡಿಗೊಂದು ಕ್ಲಿಪ್ಪು, ಈ ಕಡೆ ಸೈಡಿಗೆ ಒಂದು ಕ್ಲಿಪ್ ಹಾಕಿದ್ರೆ ಮುಗೀತು, ಅದು ಟೈಟಾಗಿ ಕೂತಿರುತ್ತೆ. ಇನ್ನು ನೆಕ್ಸ್ಟು ನಾವು ಸೀರೆ ಹಾಕೊಳಕ್ಕೆ ತಗೊಳೋವರೆಗೂ ಅದೇನು ಕೆಳಗಡೆನೂ ಬೀಳೋದಿಲ್ಲ, ಏನೂ ಇಲ್ಲ. ನೋಡಿ, ಸಿಂಪಲ್ಲು. ಈಗ ಮನೇಲೇ ಇರೋದನ್ನ ಉಪಯೋಗಿಸ್ಕೊಂಡು ನಾವು ಈ ಥರ ರೆಡಿ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಅಂತಲೇ ನಾವೇನು ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿ ತರೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ, ಎಷ್ಟು ಸಿಂಪಲ್ಲು, ಸಿಂಪಲ್ಲಾಗಿ ಆಗೇ ಹೋಯ್ತು ನೋಡಿ. ಸೂಪರಾಗಿರುತ್ತೆ ಈ ಥರ ಮಾಡೋದ್ರಿಂದ. ಎಷ್ಟೇ ಸೀರೆಗಳಿರಲಿ, ಎಷ್ಟೇ ಸೀರೆ ಸಾಫ್ಟಾಗಿರೋವಂಥ ಸೀರೆಗಳಿದ್ರೂ ಈ ಥರ ಇದ್ದಾಗ ಏನು ಸಿಂಪಲ್ಲು ಮನೇಲೇ ಇರೋವಂಥ ಕ್ಲಿಪ್ನ ಬಳಸ್ಕೊಂಡು ನಾವು ನಮ್ಮ ಹತ್ರ ಇರೋವಂಥ ಸೀರೆಗೆ ಯಾವ್ಯಾವ ಈ ಥರ ಹ್ಯಾಂಗರಲ್ಲಿ ಇಲ್ದಲೆ ಬಿದ್ದೋಗ್ತಿರುತ್ತೆ ನೋಡಿ, ಆ ಥರ ಸೀರೆಗಳಿಗೆ ಈ ಥರ ಕ್ಲಿಪ್ ಹಾಕೊಂಡ್ರೆ ಆಯಿತು. ಇನ್ನು ಮುಂದಿನ ಟಿಪ್ಸು, ಈ ಥರ ಹೂವುಗಳು ನಿಮಗೆ ಇದು ಬಳೆ ಸ್ಟೋರಲ್ಲಿ ಮತ್ತು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಈ ಥರ ಹೂವುಗಳು. ಈ ಥರ ತಗೊಬಂದು ನಾವು ಬಿಡಿಯಾಗಿರೋಂಥ ಹೂಗಳು ಸಿಗುತ್ತೆ, ತಗೊಬಂದು. ಇನ್ನು ಇದು ತೆಂಗಿನ ಕಡ್ಡಿ. ಈಗ ನಾವು ಮನೇಲಿ ಕಸ ಎಲ್ಲ ಗುಡ್ಸೋಕ್ಕೆ ಅಂತ ಪೊರಕೆ ತರ್ತೀವಿ ನೋಡಿ, ಅದು ಕಡ್ಡಿ. ಅದು ಹೊಸದು ಕಡ್ಡಿಗಳನ್ನ ತಗೊಂಬಿಟ್ಟು ನಮಗೆ ಎಷ್ಟು ಅಳತೆಗೆ ಬೇಕು ಅದು ಅಳತೆಗೆ ನಾವು ಕಟ್ ಮಾಡ್ಕೊಳೋದು. ಆ ಕಡ್ಡಿನ ಕಟ್ ಮಾಡ್ಕೊಂಬಿಟ್ಟು ನೋಡಿ, ಅದನ್ನು ಆ ಹೂವು ಇರುತ್ತಲ್ಲ, ಆ ಹೂವು ಹೋಲ್ ಕೊಟ್ಟಿರ್ತಾರೆ, ಆ ಹೋಲೊಳಗೆ ಈ ಕಡ್ಡಿನ ಈ ಥರ ಹಾಕಿದ್ರೆ ನಾವು ಒಂದು ವಾಸ್ ಥರನೂ ಉಪಯೋಗಿಸ್ಕೋಬೋದು. ಈಗ ಮನೆಗಳಲ್ಲಿ ಟೀಫಾಯಿ, ಡೈನಿಂಗ್ ಟೇಬಲು, ಈ ಥರ ಟೇಬಲ್ಗಳು ಎಲ್ಲ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಮನೆಯಲ್ಲಿ. ಹಂಗೆ ಆವಾಗ ನಾವು ಈ ಥರ ವಾಸ್ಗೆಲ್ಲ ಈ ಥರ ಡೆಕೋರೇಷನ್ ಮಾಡಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮನೆ ಅಂದನೂ ಹೆಚ್ಚಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಯಾರಾದರೂ ಪ್ಲಾಸ್ಟಿಕ್ ಹೂವು ಅಂತ ಅಂತಾರ ಹೇಳಿ, ಅದು ಒರ್ಜಿನಲ್ ಹೂವು ಥರನೇ ಇರುತ್ತೆ. ನೋಡಿ, ನಾನು ಎಲ್ಲ ಹೂವುಗಳಿಗೂ ಈ ಥರ ಕಡ್ಡಿ ಚುಚ್ಚುತ್ತಾ ಇದ್ದೀನಿ ನೋಡಿ. ಸಿಂಪಲ್ಲು, ಈ ಥರ ಕಡ್ಡಿ ಚುಚ್ಬಿಟ್ಟು ಈಗ ಮನೆಯಲ್ಲಿ ಒಂದು ಯಾವುದಾದ್ರೂ ಪ್ಲಾಸ್ಟಿಕ್ ವಾಸ್ ಇರುತ್ತೆ, ಇಲ್ಲ ಗಾಜಿನ ವಾಸ್ ಇರುತ್ತೆ, ಆ ವಾಸಲ್ಲಿ ನಾವು ಇದು ಹೂವನ್ನ ಇದ್ರೊಳಗೆ ಹಿಂಗೆ ಚುಚ್ಬಿಟ್ಟು ಕಡ್ಡಿನ ಹೂವ್ರೊಳಗೆ ಕಡ್ಡಿ ಚುಚ್ಬಿಟ್ಟು ಅದು ಹೂವು ಕಡ್ಡಿ ಎಲ್ಲನೂ ಹಿಡ್ಕೊಂಡು ಅದು ವಾಸೊಳಗೆ ಹಾಕಿದ್ರೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆ ಒಂಥರ ಅಟ್ರ್ಯಾಕ್ಷನ್ ಆಗೂ ಸಹ ಕಾಣುತ್ತೆ. ಈಗ ಡೈನಿಂಗ್ ಟೇಬಲ್ ಮೇಲೆಲ್ಲ ಇಟ್ಬಿಟ್ಟು ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಅದನ್ನೆಲ್ಲನೂ ಜೋಡಿಸಿದ್ದೀನಿ ನೋಡಿ. ಜೋಡಿಸ್ಬಿಟ್ಟು ನಾನು ಇದು ಪ್ಲಾಸ್ಟಿಕ್ ವಾಸ್ ಇದು, ಈ ಪ್ಲಾಸ್ಟಿಕ್ ವಾಸಲ್ಲಿ ನಾನು ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಲಲ್ಲಿ ಇವಾಗ ನಾವು ಹೆಂಗೂ ಟೇಬಲ್ ಇಟ್ಟೇ ಇಟ್ಟಿರ್ತೀವಿ, ಆ ಟೇಬಲ್ ಮೇಲೆ ಈ ಥರ ಹೂವನ್ನ ಜೋಡಿಸ್ಬಿಟ್ಟು ಇಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡೋದ್ರಿಂದ ಮನೆ ಅಂದನೂ ಹೆಚ್ಚಾಗುತ್ತೆ.
ನೋಡಿ, ಅಲ್ಲಿ ಅದು ವಾಸಲ್ಲಿ ಹೂವು ಎಲ್ಲ ಹಾಕಿದ್ಮೇಲೆ ನೋಡೋಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.